ಕರ್ನಾಟಕದ ಅತಿ ದೊಡ್ಡ ಮಾವಿನ ನಗರ ಆದಂತಹ ನಮ್ಮ ನಿಮ್ಮೆಲ್ಲರ ಶ್ರೀನಿವಾಸ ನಗರಕ್ಕೆ ಸುಸ್ವಾಗತ. ಕರ್ನಾಟಕಕ್ಕೆ ಸುಮಾರು 60% ಮಾವಿನ ಹಣ್ಣು ಉತ್ಪಾದನೆಯಾಗುವುದು ಇಲ್ಲೇ. ಅವು ನಾಲ್ಕು ಜಿಲ್ಲೆಗಳಲ್ಲಿ: ಚಿಕ್ಕಬಳ್ಳಾಪುರ, ರಾಮನಗರ, ಕೋಲಾರ, ತುಮಕೂರು. ನಾನಿವತ್ತು ಹೇಳ್ತಿರೋದು ಕೋಲಾರ ಜಿಲ್ಲೆಯ ಒಂದು ಸಣ್ಣ ತಾಲೂಕಾದಂತಹ ಶ್ರೀನಿವಾಸಪುರ. ಈ ಒಂದು ಶ್ರೀನಿವಾಸಪುರದಲ್ಲಿ ಸುಮಾರು 63 ಬಗೆಯ ಮಾವಿನ ಹಣ್ಣುಗಳು ಸಿಗುತ್ತವೆ. ಅಂದರೆ ರಸ್ಪುರಿ, ಚಿತ್ತೂರು ಬಾದಾಮಿ, ಬಾದಾಮಿ, ನೀಲಾಮು, ತೋತಾಪುರಿ, ಮಲಗೋಬ, ಹಿಂಗೆ ಸುಮಾರು 63 ಬಗೆಯ ಮಾವಿನ ಹಣ್ಣುಗಳು ಇಲ್ಲಿ ದೊರಕುತ್ತವೆ. ಇದು ನಮ್ಮ ಕರ್ನಾಟಕವೇ ಅಲ್ಲ, ನಮ್ಮ 30 ಜಿಲ್ಲೆಗಳೇ ಅಲ್ಲ, ಇಡೀ ದೇಶಕ್ಕೆ ಮಾವಿನ ಹಣ್ಣುಗಳನ್ನು ಎಕ್ಸ್ಪೋರ್ಟ್ ಮಾಡುತ್ತದೆ ಈ ಒಂದು ಶ್ರೀನಿವಾಸಪುರದಲ್ಲಿ. ಇದು ನಮ್ಮ ಬೇರೆ ಬೇರೆ ದೇಶಕ್ಕೂ ಕೂಡ ಇಲ್ಲಿಂದ ಮಾವಿನ ಹಣ್ಣುಗಳು ಎಕ್ಸ್ಪೋರ್ಟ್ ಆಗುತ್ತವೆ. ಈ ಒಂದು ತಾಲೂಕನ್ನು ಮಾವಿನ ನಗರವೇ ಎಂದು ನಾವು ಕರೆಯುತ್ತೇವೆ. ನೀವು ಏನಾದರೂ ನೋಡಬೇಕು ಅಂತ ಅಂದರೆ ಕೋಲಾರ ಜಿಲ್ಲೆಗೆ ಹೋಗಲೇಬೇಕು. ಅಲ್ಲಿಂದ ಶ್ರೀನಿವಾಸಪುರಕ್ಕೆ ನೀವು ಹೋಗಲೇಬೇಕು. ಇಲ್ಲಿನ ಭೂಮಿ ಸುಮಾರು ಕೆಂಪು ಮಣ್ಣಿನ ಭೂಮಿ. ನೀವು ಎಲ್ಲ ಕಡೆ ನೋಡಿದರೂ ಅತಿ ಹೆಚ್ಚಾಗಿ ಕೆಂಪು ಮಣ್ಣಿನ ಭೂಮಿಯನ್ನೇ ನೋಡಬಹುದು. ಬೇರೆ ಬೇರೆ ಕಡೆ ಅಡಕೆ ತೋಟ, ತೆಂಗಿನ ತೋಟ ಮಾಡಿರ್ತಾರೆ. ಇಲ್ಲಿ ಒಬ್ಬ ಮನುಷ್ಯ ಸುಮಾರು 10 ಎಕರೆ, 20 ಎಕರೆ, 30 ಎಕರೆ, 40 ಎಕರೆ, 50 ಎಕರೆ ಮಾವಿನ ತೋಪನ್ನೇ ನೀವು ಇಲ್ಲಿ ನೋಡಬಹುದು. ಎತ್ತ ಕಡೆ ನೋಡಿದರೂ ಸುಮಾರು ಮಾವಿನ ತೋಪುಗಳೇ ಕಾಣುತ್ತವೆ. ನಾವು ಹಣ್ಣುಗಳ ರಾಜ ಮಾವಿನ ಹಣ್ಣನ್ನು ನಾವು ಇಲ್ಲಿ ನೋಡಬಹುದು. ಇದೊಂದೇ ಒಂದು ತಾಲೂಕಿನಲ್ಲಿ ಸುಮಾರು 50% ಮಾವಿನ ಹಣ್ಣನ್ನು ಉತ್ಪಾದನೆಯಾಗುತ್ತದೆ. ಸುಮಾರು ವರ್ಷಕ್ಕೆ ಎಷ್ಟೋ ಟನ್ಗಳಷ್ಟು ಇಲ್ಲಿ ಮಾವಿನ ಹಣ್ಣನ್ನು ಉತ್ಪಾದನೆಯಾಗುತ್ತವೆ. ಉತ್ಪಾದನೆಯಾದಂಥ ಮಾವಿನ ಹಣ್ಣುಗಳನ್ನು ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಎಕ್ಸ್ಪೋರ್ಟ್ ಆಗುತ್ತವೆ. ಈ ಒಂದು ಇಡೀ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಾವಿನ ಹಣ್ಣು ಉತ್ಪಾದನೆಯಾಗುವುದು ಈ ಒಂದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲೇ. ಈ ಶ್ರೀನಿವಾಸಪುರವನ್ನು ನಾವು ಮಾವಿನ ನಗರಿ ಎಂದನೇ ಕರೆಯುತ್ತಾರೆ. ಹಣ್ಣುಗಳ ರಾಜ, ಮಾವಿನ ಹಣ್ಣಿನ ರಾಜ ಈ ಒಂದು ನಗರವಾದಂಥ ಶ್ರೀನಿವಾಸಪುರ. ಸುತ್ತಲೂ ನೀವು ನೋಡಿದರೆ ಶ್ರೀನಿವಾಸಪುರಕ್ಕೆ ಫುಲ್ಲು ಮಾವಿನ ಹಣ್ಣುಗಳೇ ತುಂಬಿ ತುಳುಕುತ್ತಿರ್ತವೆ. ನೀವೇನಾದರೂ ಈ ಒಂದು ಮಾವಿನ ಹಣ್ಣಿನ ನಗರಿಯನ್ನು ಶ್ರೀನಿವಾಸಪುರಕ್ಕೆ ನೋಡಲೇಬೇಕು ಅಂತಂದರೆ ಕೋಲಾರ ಜಿಲ್ಲೆಗೆ ಹೋಗಿ, ಶ್ರೀನಿವಾಸಪುರಕ್ಕೆ ಹೋಗಿ. ಇಂತಹ ಮಾಹಿತಿಗಳು ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬೈ ಬಾಯ್.